ಹಾಲನೂರು ಲೇಪಾಕ್ಷಿ ಅವರನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಸ್ಥಾನದಿಂದ ವಜಾಗೊಳಿಸಿ ಕಾಂಗ್ರೆಸ್ ಮುಖಂಡ ರಘುಕುಮಾರ್ ಒತ್ತಾಯ. ತುಮಕೂರು ಹಾಲನೂರು ಲೇಪಾಕ್ಷಿ ಅವರನ್ನು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಸ್ಥಾನದಿಂದ ವಜಾಗೊಳಿಸಬೇಕು. ಲೇಪಾಕ್ಷಿ ಅವರು ಯಾವುದೇ ಕಾಂಗ್ರೆಸ್ ಪಕ್ಷದ ಬೆಂಬಲವಾಗಿ ನಿಂತು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿರುವುದಿಲ್ಲ. ಗೌರಿಶಂಕರ್ ಅವರು ಅವರ ಹಿಂಬಾಲಕರಿಗೆ ಮಾತ್ರ ಕಾಂಗ್ರೆಸ್ ಪಕ್ಷದ ಪೋಸ್ಟ್ಗಳನ್ನು ನೀಡುತ್ತಿದ್ದಾರೆ. ಮೂಲ ಇರುವ ಕಾಂಗ್ರೆಸ್ಸಿಗರಿಗೆ ಯಾವುದೇ ರೀತಿಯಾದ ಕಾಂಗ್ರೆಸ್ನಿಂದ ಪೋಸ್ಟ್ಗಳನ್ನು ನೀಡಿರುವುದಿಲ್ಲ ಹಾಗೂ ಲೇಪಾಕ್ಷಿ ರೂಪ್ಸಾ ಎಂಬ ಸಂಘಟನೆ ಪರವಾಗಿ ನಿಂತಿದ್ದಾರೆ. ಕಾಂಗ್ರೆಸ್ ಪರವಾಗಿ ಯಾವುದೇ ಪ್ರಚಾರಕ್ಕೂ ಮುಂದಾಗುತ್ತಿಲ್ಲ. ಆದ್ದರಿಂದ ಲೇಪಾಕ್ಷಿ ಅವರನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಬೇಕೆಂದು ರಘುಕುಮಾರ್ ಅವರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿ ಸಾಮಾಜಿಕ ಜಾಲತಾಣದ ಪ್ರಧಾನ ಕಾರ್ಯದರ್ಶಿ ಸೈಯದ್ ಸಾದತ್ ಹಾಗೂ ಹರ್ಷವರ್ಧನ್ ಉಪಸ್ಥಿತರಿದ್ದರು. ವರದಿ ಎಎನ್ಪಿಆರ್ ತುಮಕೂರು.
ಏನು ಕೆಲವೊಂದು ವ್ಯಕ್ತಿಗತವಾದಂತ ಪಕ್ಷಗಳು ಮತ್ತೆ ಒಂದು ಕೆಲವು ಕುಟುಂಬಕ್ಕೆ ಸೀಮಿತವಾದಂತಹ ಪಕ್ಷಗಳಿಂದ ಒಂದು ಆ ಸಿದ್ಧಾಂತ ತತ್ವ ಸಿದ್ಧಾಂತಗಳು ಇಲ್ಲಿ ಅವರನ್ನು ಅಲ್ಲಿ ಬಿಟ್ಟು ಬಂದಿಲ್ಲ. ಈ ನಮ್ಮ ಒಂದು ಶಿಸ್ತಿರಂತ ಪಕ್ಷಕ್ಕೆ ಬಂದು ಅಲ್ಲಿದ್ದಂತ ಏನು ಅವರ ಒಂದು ಸಂಸ್ಕೃತಿ ಇತ್ತು ಅದನ್ನೇ ಇಲ್ಲಿ ಕೂಡ ಮುಂದುವರ್ಸ್ಕೊಂಡವರಂತ ಕೆಲವು ಸಂಪ್ರದಾಯ ಮಾಡ್ತಾರೆ. ಈಗಿರುವಾಗೆ ನಮ್ಮ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಆಲೂರು ಲೇಪಾಕ್ಷಿಯವರು ಈ ಹಿಂದೆ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇರಿಸುಮುರುಸಾದ ರೀತಿಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡಿಕೊಂಡು ಪಕ್ಷದಲ್ಲೇ ಇದ್ದುಕೊಂಡು ಕೂಡ ಬೇರೆ ಪಕ್ಷೇತರ ಅಭ್ಯರ್ಥಿಗಳಿಗೆ ಸಹ ಬೆಂಬಲ ಮಾಡಿಕೊಂಡು ಕೆಲವೊಂದು ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡಿ ಪಕ್ಷದ ಸಿದ್ಧಾಂತಕ್ಕೆ ವಿರುದ್ಧ ನಡ್ಕೊಂಡಿದ್ರು. ಈ ವಿಚಾರವನ್ನು ನಾವು ಪಕ್ಷದ ನಮ್ಮ ನಾಯಕರ ಗಮನಕ್ಕೂ ತಂದಿದ್ವಿ. ಮತ್ತೆ ಈ ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕರಾದಂತ ಗೌರಿಶಂಕರ್ ಅವರ ಗಮನಕ್ಕೂ ಕೂಡ ಸುಮಾರು ಸರಿ ತಂದಿದ್ವಿ. ಈ ತಂದಂತ ಸಂದರ್ಭದಲ್ಲೂ ಕೂಡ ಈಗ ಏನು ಈಗ ವಿಧಾನ ಪರಿಷತ್ ಚುನಾವಣೆ ಇದೆ. ಈಗ ಅವರು ಪ್ರೆಸೆಂಟ್ ನಮ್ಮ ಗ್ರಾಮಾಂತರ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಬೆಳ್ಳಾವಿ ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ಈ ರೀತಿ ಇದ್ದು ಕೂಡ ಈಗ ಪಕ್ಷೇತರ ಅಭ್ಯರ್ಥಿ ಓಡಾಡ್ಕೊಂಡು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಒಬ್ಬ ಪಕ್ಷೇತರ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡ್ತಿರೋದು ಗಮನಕ್ಕೆ ಬಂದಿದೆ. ಜೊತೆಗೆ ಆ ಪಕ್ಷೇತರ ಅಭ್ಯರ್ಥಿ ಏನಿದ್ದಾರೆ ಶಿವರಾಜ್ ಅವರು ಕೂಡ ಅವರೇ ಅವರು ಸಾಮಾಜಿಕ ಜಾಲತಾಣದಲ್ಲಿ ಅವರ ಒಂದು ಅಕೌಂಟ್ ಅಲ್ಲಿ ಫೇಸ್ಬುಕ್ ಅಕೌಂಟ್ ಅಲ್ಲಿ ಕೂಡ ಇದ್ರ ಬಗ್ಗೆ ಅವರೇ ಹಾಕೊಂಡು ಅವರು ಕೆಲವರೆಲ್ಲ ಪ್ರಚಾರ ಮಾಡ್ತಾರಂತ ಫೋಟೋಗಳೆಲ್ಲ ಹಾಕೊಂಡಿದ್ದಾರೆ. ನೋಡಿ, ಈ ರೀತಿ ಏನು ಜೆ ಡಿ ಎಸ್ ಇದ್ದಂಥವ್ರು ಬಂದು ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ, ಪಕ್ಷ ಸಿದ್ಧಾಂತ ಸಿದ್ಧಾಂತಗಳಿಗೆಲ್ಲ ಹೋಗ್ಬಿಟ್ಟು ಅವರೆಲ್ಲ ಮಾತಾಡ್ಕೊಂಡು ಬಂದು ಇಲ್ಲಿ ಈಗ ಈ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡೇ ಕೂಡ ಬೇರೆ ವ್ಯಕ್ತಿಗೆ, ಬೇರೆ ಪಕ್ಷದ ಅಭ್ಯರ್ಥಿಗೆ ಪ್ರಚಾರ ಮಾಡ್ತಾರೆ, ಇದು ಪಕ್ಷ ವಿರೋಧಿ ಚಟುವಟಿಕೆ.
ಆದ್ರಿಂದ ಈ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಿರಕ್ಕಂತ ಹಾಲನೂರು ಲೇಪಾಕ್ಷಿ ಅವ್ರನ್ನ ಈ ಕೂಡಲೇ ಪಕ್ಷದ ಏನು ಒಂದು ಏನು ಅಧ್ಯಕ್ಷ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದಿಂದ ಅವ್ರನ್ನ ವಜಾಗೊಳಿಸಿ ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತ ನಾನು ನಮ್ಮ ಪಕ್ಷದ ನಾಯಕ, ಜಿಲ್ಲಾಧ್ಯಕ್ಷಗಳಲ್ಲಿ ಮತ್ತೆ ನಮ್ಮ ರಾಜ್ಯ ಮಟ್ಟದ ನಾಯಕರು ಕೇಳ್ಕೊಂತೀನಿ.
ಪದೇ ಪದೇ ಇದೇ ರಿಪೀಟ್ ಆಗ್ತಾ ಇರೋದ್ರಿಂದ ಈ ಪ್ರ- ಮಾಧ್ಯಮಗೋಷ್ಠಿ ಕರೆದು ಕರೆದಿದ್ದೀವಿ. ಆಮೇಲೆ ನಮ್ಮ ರಾಜ್ಯ ನಾಯಕರ ಮಟ್ಟಕ್ಕೂ ಮತ್ತು ಜಿಲ್ಲಾ ಮಟ್ಟದ ನಾಯಕರ ಗಮನಕ್ಕೂ ನಾವು ತಂದಿದ್ದೀವಿ. ಈ ಥರ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಲೇಪಾಕ್ಷನ ಉಚ್ಚಾಟನೆ ಮಾಡಿ ಅಂತ. ಮೊನ್ನೆ ಗೌರಿ ಶಂಕರ್ಗೂ ಸಹ ನಾವು ಅವ್ರ ಮೊನ್ನೆನೂ ಗಮನಕ್ಕೆ ತಂದಿದ್ದೀವಿ. ಅವರು ಇಲ್ಲ, ನಾನೆಲ್ಲ ಹೊರಗಡೆ ಇದ್ದೀನಿ, ಬಂದು ಆ, ಸರಿಪಡಿಸ್ತೀನಿ ಅಂತ ಅಂದ್ರು. ಸರಿಪಡಿಸೋದೇನ್ ಬೇಡ, ಇದು ಎರಡನೇ ಸರಿ ರಿಪೀಟ್ ಆಗಿರೋದು, ನಿಮ್ ಎರಡನೇ ಸರಿನೂ ಗಮನಕ್ಕೆ ತಂದಿದ್ದೀವಿ, ದಯಮಾಡಿ ಉಚ್ಚಾಟನೆ ಮಾಡಿ ಅಂತ ನಾವು ಹೇಳಿದ್ವಿ. ಅವರಿಗೆ ಲೇಪಾಕ್ಷ ನಾವು ಕೇಳಿದಾಗ ಏನಂತಾರೆ ಅಂದ್ರೆ, ಮಾಡ್ಕೊಳ್ಳಿ, ಉಚ್ಚಾಟನೆ ಮಾಡ್ಕೊಳ್ಳಿ ಅಂತ ಅಂದ್ರು ಅವ್ರು. ಯಾಕಂದ್ರೆ ಪಕ್ಷದಿಂದ ಅಭ್ಯರ್ಥಿ ಘೋಷಣೆ ಮಾಡಿದ್ಮೇಲೆ ಪಕ್ಷಕ್ಕೆ ಮಾಡಬೇಕು. ಇವ್ರು ನಾನು ಮಾಡೋದೇ ವಿನೋದ್ ಶಿವರಾಜ್ ಮಾಡ್ತೀನಿ ಅಂದಾಗ ಅವರು ಪಕ್ಷ ವಿರೋಧಿ ಚಟುವಟಿಕೆ ಭಾಗ ಭಾಗಿಯಾಗಿದ್ದಾರೆ, ದಯಮಾಡಿ ಅವ್ರನ್ನ ಪಕ್ಷದ ಉಚ್ಚಾಟನೆ ಮಾಡಿ ಅಂತ ರಾಜ್ಯದ ನಮ್ಮ ನಾಯಕರು ಮಟ್ಟ ಗಮನಕ್ಕೆ ತಂದಿದ್ದೀವಿ.